ನಮಸ್ಕಾರ ಅಭ್ಯರ್ಥಿಗಳೇ, ನಮ್ಮ ಇವತ್ತಿನ ವಿಡಿಯೋದಲ್ಲಿ ಈಗಾಗಲೇ ನೀವೆಲ್ಲ ವೇಟ್ ಮಾಡ್ತಾ ಇರುವಂಥದ್ದು ರಿಜೆಕ್ಟ್ ಲಿಸ್ಟ್ ಯಾವಾಗ ಬಿಡ್ತಾರೆ ಮತ್ತು ಎಲಿಜಿಬಿಲಿಟಿ ಹೊಂದಿರುವಂಥ ವಿದ್ಯಾರ್ಥಿಗಳ ಲಿಸ್ಟ್ಗಳನ್ನು ಯಾವಾಗ ಬಿಡ್ತಾರೆ. ಎಲಿಜಿಬಿಲಿಟಿ ಕಮ್ ರ್ಯಾಂಕ್ ಲಿಸ್ಟ್ ಕೂಡ ಅಂತ ಹೇಳ್ಬೋದು ನಾವು. ಯಾಕಂತಂದ್ರೆ ಅದರಲ್ಲಿ ನಿಮ್ಮ ರ್ಯಾಂಕ್ಗಳನ್ನು ಕೂಡ ಕೊಡ್ತಾರೆ, ಜೊತೆಗೆ ನೀವು ಅರ್ಹತಾ ಪಟ್ಟಿಗಳನ್ನು ಕೂಡ ಬಿಡುಗಡೆ ಮಾಡ್ತಾರೆ. ಸೊ ಈಗಾಗಲೇ ಅಪ್ಲಿಕೇಶನ್ಸ್ ಕ್ಲೋಸ್ ಆಗಿದೆ. ಈಗ ನಾವು ವೇಟ್ ಮಾಡ್ತಿರುವಂಥದ್ದು ಆಪ್ಷನ್ ಎಂಟ್ರಿ ಯಾವಾಗ ಮತ್ತು ನೀವು ಎಲಿಜಿಬಲ್ ಆಗಿರೋ ಇಲ್ಲೋ ಅಂತ ಲಿಸ್ಟನ್ನು ಯಾವಾಗ ಬಿಡ್ತಾರೆ ಅಂತ. ಆ, ಈಗಾಗಲೇ ಏನಂದರೆ ಒಂದು ಸ್ಕೆಡ್ಯೂಲ್ ಪ್ರಕಾರ ನಾನು ಹೇಳೋದಾದರೆ ಅದು ಇನ್ನೊಂದು ಟೂ ಡೇಸ್ ಮಾತ್ರ ಉಳಿದಿರುವಂಥದ್ದು. ನಿಮ್ಮಗಳಿಗೆ ಸೋಮವಾರ ಅಥವಾ ಮಂಗಳವಾರ ದಿನ ಆ್ಯಸ್ ಪರ್ the schedule ಪ್ರಕಾರ ಇಲ್ಲಿ ತೋರಿಸ್ತೇನೆ. ಸೊ ಈ ಅವು- ಇವರ ಒಂದು ಸ್ಕೆಡ್ಯೂಲ್ ಪ್ರಕಾರ ಏನಂತಂದರೆ ಹತ್ತನೇ ತಾರೀಕಿಗೆ ನಿಮಗೆ ಏನಂತಂದರೆ ಒಂದು ಆ, ಅರ್ಹತಾ ಪಟ್ಟಿ ಸ್ಕೆಡ್ಯೂ ಅಂದರೆ ಎಲಿಜಿಬಲ್ ಲಿಸ್ಟನ್ನು ಬಿಡುಗಡೆ ಮಾಡ್ತಾರೆ. ಈ ಹತ್ತನೇ ತಾರೀಕಿಗೆ ಅಂತಂದರೆ ಯಾವಾಗ ಆಗುತ್ತೆ? ಇವತ್ತು ಎಂಟು ತಾರೀಕು, ನಾಳೆ ಒಂಬತ್ತು ಸಂಡೇ, ಸೋಮವಾರ ಹತ್ತು, ಹತ್ತು ಸಂಜೆ ಕಾಲ ತನಕನೂ ಬರ್ಬೋದು ನಿಮ್ಗೆ, ಮಧ್ಯಾಹ್ನ ನಂತರ ಅಥವಾ ಈವ್ನಿಂಗಲ್ಲಿ ಮಾಡ್ತಾರೆ. ಅದಾದ ನಂತರ ನಿಮ್ಗಳಿಗೆ ಹನ್ನೊಂದನೇ ತಾರೀಕಿಗೆ ನೆನಪಿರಲಿ, ಮಾರನೇ ದಿನನೇ ಹನ್ನೊಂದರಿಂದ ಹನ್ನೆರಡು, ಎರಡು ದಿನ ಮಾತ್ರ ನಿಮ್ಗೇನು ಮಾಡ್ತಾರೆ ಅಂತಂದರೆ, ಈಗಾಗಲೇ ನೀವು ಆಪ್ಷನ್ ಎಂಟ್ರಿ ಮಾಡಿರಿ, ಆ ಆಪ್ಷನ್ ಎಂಟ್ರಿಗಳನ್ನು ಬದಲಾವಣೆ ಮಾಡ್ಕೊಳ್ಳಿಕ್ಕೆ, ಸೇರಿಸ್ಲಿಕ್ಕೆ ನಿಮ್ಗಳಿಗೆ ಇಲ್ಲಿ ಏನು ಮಾಡ್ತಾರೆ ಅಂದರೆ ದಿನಾಂಕವನ್ನು ವಿಸ್ತರಣೆ ಮಾಡ್ತಾರೆ. ಓಕೆ, ಆಮೇಲೆ ಆ, ಅರ್ಹತಾ ಪಟ್ಟಿಯಲ್ಲಿ ಅಂದರೆ ನಿಮಗೆ ಎಲಿಜಿಬಿಲಿಟಿ ಲಿಸ್ಟಲ್ಲಿ ನಿಮ್ದು ಒಬ್ಬರು ಯಾರೋ ನನ್ನ ಲೈವಲ್ಲಿ ಬಂದಾಗ ಕೇಳ್ತಾ ಇದ್ರು, ಸರ್ ನಮ್ಮದು ಲಿಸ್ಟಲ್ಲಿ ಬಂದಿಲ್ಲ ಅಂದರೆ ಏನು ಮಾಡಬೇಕು ಅಂತಂದರೆ, ಅವಾಗ ನಿಮಗೆ ಹನ್ನೊಂದರಿಂದ ಹನ್ನೆರಡನೇ ತಾರೀಕು ತನಕ ನಿಮಗೆ ಇಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅದನ್ನು ಸಾಲ್ವ್ ಮಾಡ್ಕೊಳ್ಳಿಕ್ಕೆ ಟೈಮನ್ನು ಕೂಡ ಕೊಡ್ತಾರೆ. ಓಕೆ, ಸೊ ಈಗ ನಿಮ್ಗೆ ಇರುವಂಥದ್ದು ಹತ್ತು, ಹನ್ನೊಂದು ಮತ್ತು ಹನ್ನೆರಡು, ಮೂರು ದಿನ ತುಂಬ ಇಂಪಾರ್ಟೆಂಟ್ ದಿನಾಂಕ ಇರುವಂಥದ್ದು. ಆ, ಹತ್ತನೇ ತಾರೀಕಿಗೆ ಬಿಡಿ, ಅದನ್ನು ಎಲ್ಲರಿಗೂ ಎಲಿಜಿಬಿಲಿಟಿ ಲಿಸ್ಟನ್ನು ಕೊಡ್ತಾರೆ. ಆದರೆ ಹನ್ನೊಂದು ಹನ್ನೆರಡು ದಿನ ತುಂಬ ಇಂಪಾರ್ಟೆಂಟ್, ಅದನ್ನು ನಾನು ಮಾತ್ರ ಮಿಸ್ ಮಾಡ್ಕೋಬೇಕಂದ್ರೆ ಆವಾಗ ಆಪ್ಷನ್ ಎಂಟ್ರಿ ಮಾಡೋದು ತುಂಬ ಇಂಪಾರ್ಟೆಂಟ್ ಇರುತ್ತೆ. ಓಕೆ, ಮತ್ತೇನಾದ್ರು ಮಾಹಿತಿ ಬೇಕಂದರೆ ಹೇಳಿ, ವಿಡಿಯೋ ಮುಖಾಂತರ ಶೇರ್ ಮಾಡಿ, ಕಾಮೆಂಟ್ಸ್ ಹಾಕಿರಿ. ಜೊತೆಗೆ ಚಾನಲ್ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.